ನನ್ನ ಮತಕ್ಷೇತ್ರದಲ್ಲಿ ಒಂದು ಯಕ್ಷಗಾನ ಪ್ರದರ್ಶನವನ್ನ ನಿಲ್ಲಿಸಿ ಅವರ ಮೇಲೆ ಎಫ್ I R ಗಳನ್ನ ಹಾಕಿದ್ದಾರೆ.
ಗೊತ್ತಾಯ್ತು.
ನನ್ನ ಹತ್ರ ಈಗಲೂ ಎಫ್ I R copy ಇದೆ. ನಾನು ಸರ್ಕಾರದ ಗಮನಕ್ಕೆ ಸರ್ಕಾರದ ಗಮನಕ್ಕೆ ತರ್ತಾ ಇದ್ದೇನೆ. ಯಕ್ಷಗಾನ ಪ್ರದರ್ಶನ ನಮ್ಮ ಎರಡು ಜಿಲ್ಲೆಯ ಕಲೆ ಮತ್ತು ಧಾರ್ಮಿಕ ಚಟುವಟಿಕೆಗಳಿಗೆ ಒಂದು ದೊಡ್ಡ ಪ್ರೇರಣೆಯನ್ನ ಕೊಡ್ತಾ ಇರುವಂತ, ಬಹಳ ವರ್ಷಗಳಿಂದ ನಿರಂತರವಾಗಿ ನಡೀತಾ ಬರ್ತಾ ಇರುವಂತ ಕಲೆ ಇದು. ಶಿವಮೊಗ್ಗ, ಚಿಕ್ಕಮಗಳೂರು ಇದೆ. ಈಗ ಎರಡು ಸಮಸ್ಯೆಗಳು. ಒಂದು, ರಾತ್ರಿ ಹನ್ನೆರಡು ಗಂಟೆಯ ನಂತರ ಧ್ವನಿವರ್ಧಕಗಳನ್ನ ಬಳಸಬಾರ್ದು ಹತ್ತು ಗಂಟೆಯ ನಂತರ ಅಂತೇಳಿ ಯಾರ್ಯಾರೋ ಕಂಪ್ಲೇಂಟ್ ಕೊಟ್ಟರು ಅನ್ನೋ ಕಾರಣಕ್ಕೆ ಪೊಲೀಸರು ಅದನ್ನ ಹೋಗಿ ನಿಲ್ಲಿಸ್ತಾ ಇರುವಂತದ್ದು ಒಂದೇದು. ಎರಡನೇದು, ರಜಾ ದಿನಗಳು ಬಂದಾಗ ಚಲನ್ ಕಟ್ಲಿಕ್ಕೆ ಆಗ್ತಾ ಇಲ್ಲ, ಅವಾಗ ಅನುಮತಿನೇ ತಗೊಳ್ಳಿಲ್ಲ ಅಂತೇಳಿ ಇಲಾಖೆಗಳು ವಿನಾಕಾರಣ ತೊಂದರೆಗಳನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಯಕ್ಷಗಾನ ಪ್ರದರ್ಶನ ನಮ್ಮ ಎರಡು ಜಿಲ್ಲೆಯ ಒಂದು ವಿಶೇಷವಾದಂತ ಕಲೆ ಇರೋದ್ರಿಂದ ಇದರ ನಿಯಮಾವಳಿಗಳನ್ನ ಸರಳೀಕೃತ ಮಾಡಿ, ಒಂದ್ ಲೆಟರ್ ಕೊಟ್ಬಿಟ್ರೆ ಸಾಕು, ಅದಕ್ಕೆ ಅನುಮತಿ ಕೊಡ್ತೀವಿ ಅಂತ ಮಾಡಿ. ಚಲನ್ ನಿಮ್ಮ ಶನಿವಾರ ಭಾನುವಾರ ಬಂದ್ರೆ ಚಲನ್ ಕಟ್ಲಿಕ್ಕೆ ಆಗಲ್ಲ, ಪಿ ಡಿ ಒ ರಜೆ ಇದ್ರೆ ಅವನ ಅನುಮತಿ ಕೊಡೋದಿಲ್ಲ. ಈ ರೀತಿಯಾದಂತಹ ಸಮಸ್ಯೆಗಳ ಕಾರಣಕ್ಕೆ ಯಕ್ಷಗಾನವನ್ನ ನಿಲ್ಲಿಸಿದಂತ ಪ್ರಸಂಗಗಳು ನಮ್ಮ ಜಿಲ್ಲೆಗಳಲ್ಲಿ ಬರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಇದಕ್ಕೆ ಸರಳೀಕೃತ ಮಾಡಬೇಕು ಅಂತ ನಾನು ವಿನಂತಿ ಮಾಡ್ತಾ ಇದ್ದೀನಿ.
ಗೊತ್ತಿದೆ, ಯಕ್ಷಗಾನ ಮಾಡ್ಬೇಕಾದ್ರೆ ಇವತ್ತು ತಗೊಂಡು ನಾಳೆ ಯಾರು ಮಾಡಲ್ಲ. ಅದಕ್ಕೆಲ್ಲ ಟೈಮ್ ಒಂದು ವಾರ ಹದಿನೈದು ದಿನ ಟೈಮ್ ಇರ್ತದೆ. ಸಿ ಹಿಂದೆ ಕೆಲವೆಲ್ಲ ರೂಲ್ಸ್ಗಳೆಲ್ಲ ಆಗಿದೆ, ನಿಮ್ ಕಾಲದಲ್ಲೇ ಬೇಕಾದಷ್ಟು ರೂಲ್ಸ್ಗಳೆಲ್ಲ ಆಗಿದೆ. ಟೈಮ್ ಕೊಡ್ಬೇಕಾಗ್ತದೆ. ಟೈಮ್ ಕೊಟ್ಬಿಟ್ಟು ಆದ್ಮೇಲೆ ಅವರು ಅರ್ಜಿ ಹಾಕೊಳ್ಳೇಬೇಕು. ಮಧ್ಯರಾತ್ರಿ ಯಾರು ನಿಲ್ಸು ಅಂತ ಹೇಳುದಿಲ್ಲ. ಹನ್ನೆರಡು ಗಂಟೆ ಮೂರು ಗಂಟೆ ಎಲ್ಲ ಯಕ್ಷಗಾನಕ್ಕೆ ಬೆಳಗನ್ ಎಲ್ಲ ಬೆಳಗಿನ ಜಾವದವರೆಗೂ. See, I will examine this examine this. ಅದಕ್ಕೆ ನಾವು ಮತ್ತೆ ಅದಕ್ಕೆ ಏನ್ ಮಾಡ್ಬೇಕು ಕೂತ್ಕೊಂಡು ನಮ್ಮ ಹೋಮ್ ಮಿನಿಸ್ಟರ್ ಬರ್ಲಿ, ಹೋಮ್ ಮಿನಿಸ್ಟರ್ ಬರ್ಲಿ.
ಅಲ್ಲ ಸುನೀಲ್,
ಈಗ ಹಳ್ಳಿಗಳಲ್ಲಿ ನಾಟಕ ಆಡ್ತಾರೆ.
ಅಲ್ಲ, ನಿಮ್ಗೂ ಸಂಬಂಧಪಟ್ಟಿದ್ದಲ್ಲ
ಅಲ್ಲ ಅದೇ ಇದೇನಾಗಿದೆ ಅಂತ ಹಿಂದೆ ಎಲ್ಲ ಸಮಸ್ಯೆ ಇರಲಿಲ್ಲ.
ಅಧ್ಯಕ್ಷರೆಲ್ಲ. ಬಹಳಷ್ಟು ಸರಿ ನಾನೇ ಇದ್ರಲ್ಲಿ ಪೇಪರ್ ಅಲ್ಲಿ ನೋಡಿದ್ದೀನಿ, ನೀವು ಯಕ್ಷಗಾನಕ್ಕೆ ರಾತ್ರಿ ಎಲ್ಲ
ನಾಟಕಗಳದ್ದು ಅದೇ ಸಮಸ್ಯೆ ಇದೆ, ಅದನ್ನು ಕೇಳೋ.
ಹೌದು,
ಹೋಗಿರೋದು. ಮತ್ತೆ ನಮ್ಮಲ್ಲೂ ಕೂಡ ಹಳ್ಳಿಗಳಲ್ಲಿ ಡ್ರಾಮಾ ಎಲ್ಲ ಆಡ್ತಾರೆ, ಬೆಳಗ್ಗೆವರೆಗೂ ಆಡ್ತಾರೆ ಡ್ರಾಮಾ.
ಅದು ಸರಿಗ ನಿಮ್ಗೆಲ್ಲ ಗೊತ್ತಿದ್ದಾಗೆ ಹಿಂದೆ ಈ ಸಮಸ್ಯೆ ಇರಲಿಲ್ಲ.
ಅದರಿಂದ ಇದೊಂದು ಕಲೆ, ಕಲೆ ರೀತಿ ನೀವು ಅದನ್ನ ಟ್ರೀಟ್ ಮಾಡ್ಬೇಕು.
ಈಗ ಹಿಂದೆ ಈ ಸಮಸ್ಯೆ ಇರಲಿಲ್ಲ.
ಮಾನ್ಯ ಅಧ್ಯಕ್ಷರೇ, ಇದನ್ನು ನಾಟಕಗಳು ಏನದ ಹಳ್ಳಿ ಒಳಗ ಜಾತ್ರಾ ಸಂದರ್ಭದಲ್ಲಿ ನಾಟಕಗಳು ಮಾಡ್ತಾರೆ, ಅದನ್ನು ಕೂಡ ಸೇಮ್ ಇದೇ ಪರಿಸ್ಥಿತಿ ಅದ.
ಕಲ್ ಒಂದ್ ನಿಮಿಷ ನಾಟಕ ಆಯ್ತು, ಅದನ್ನೇ ಚರ್ಚೆ ಮಾಡ್ತಾ ಇದ್ದಲ್ಲ ಈಗ.
ಅದು ಕೂಡ ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಬಂದ್ ಮಾಡಬೇಕು ಅನ್ನುವಂಥದ್ದು ಇದೆ.
ಆಯ್ತು, ಈಗ ನೋಡಿ
ಸರಳೀಕರಣ ಮಾಡುವಂಥದ್ದು ಒಳ್ಳೇದು. ಎಲ್ಲ ಹಳ್ಳಿಗಳಲ್ಲಿ ಜಾತ್ರಾ ಸಂದರ್ಭದಲ್ಲಿ ಆ ನಾಟಕಗಳು ಅದು ಅದನ್ನೇ
ಮೇನ್ ಆಯ್ತು, ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಸುನೀಲ್, ನಿಮ್ಗೆ ಗೊತ್ತಿದೆ
ನೋಡಿ ಮಾನ್ಯ ಅಧ್ಯಕ್ಷರೇ,
ಬಯಲಾಟಗಳು.
ಆಯ್ತಪ್ಪ, ಗೊತ್ತಿದೆ ಹೇಳ್ತೇನೆ ನಾನು. ಬ್ಯಾಲರ್ ಕ್ರಿಕೆಟ್ ಮ್ಯಾಚ್ ಎಲ್ಲ ಕೂಡ ಬರ್ತಾ ಇದ್ರಲ್ಲಿ. ಈ ವಿಚಾರದಲ್ಲಿ ಹಿಂದೆ ಸಮಸ್ಯೆ ಇರಲಿಲ್ಲ. ಲಾಸ್ಟ್ ಟೈಮ್ ಸರ್ಕಾರವೇ ನೀವು ಒಂದು ಆರ್ಡರ್ ಪಾಸ್ ಮಾಡಿದ್ರೆ ಹತ್ತು ಗಂಟೆ ನಂತರ ಧ್ವನಿವರ್ಧಕ ಮೈಕ್ ಎಲ್ಲಿ ಕೂಡ ಯೂಸ್ ಮಾಡಬಾರ್ದು ಅಂತೇಳಿ ಕಳೆದ ಸರ್ಕಾರ.
ಅದೇ ಆಯ್ತು. ಸುಪ್ರೀಂ ಕೋರ್ಟ್ ಮುಂಚೆ, ಸುಪ್ರೀಂ ಕೋರ್ಟ್ ಅದಕ್ಕಿಂತ ಮುಂಚೆ ಇತ್ತು. ಲಾಸ್ಟ್ ಅಂತ ಅದಂತಂದ್ರೆ ಯಾವುದೋ ನಮ್ಗೆ ಗೊತ್ತಿಲ್ಲ. ಬಂದ ನಂತರ ಏನಾಯ್ತು, ಅದನ್ನು ಆಗಿಂದಾಗೆ ಸಂಪ್ರದಾಯವಾಗಿ ಕಾನೂನು ಕಡೆ ಇತ್ತು, ಸಂಪ್ರದಾಯ ಅಂತ ನಡ್ಕೊಂಡು ಬರ್ತಾ ಇತ್ತು. ಈಗ ಕೆಲವೊಂದು ಅಧಿಕಾರಿಗಳು ಒಂದೊಂದು ಕಡೆ ಒಂದೊಂದು ಸ್ಟೈಲ್ ಮಾಡ್ತಾ ಇದ್ದಾರೆ. ಎಲ್ಲ ಇಲ್ಲ, ಕೆಲವೊಂದು ಅಧಿಕಾರಿ ಕೆಲವೊಂದು ಕಡೆ. ಅದನ್ನು ಬಹುಶಃ ಇವತ್ತು ನಿಭಾಯಿಸುವ ಕೆಲಸ ಸರ್ಕಾರ ಮಾಡಬೇಕಾಗ್ತದೆ.
ಮಾನ್ಯ ಅಧ್ಯಕ್ಷರೇ, ಸರ್ ಒಂದೇ ನಿಮಿಷ.
ಅಧ್ಯಕ್ಷರೇ, ಒಂದು
ಸರ್ಕಾರದ ಗಮನವನ್ನು ಸೆಳೆಯೋದು ನೋಡಿ, ಹಿಂದೆ ನನ್ನ ಕ್ಷೇತ್ರದಲ್ಲಿ ಆಗಿದೆ ಅನ್ನೋದು ಹೇಳಿದೆ. ಎಫ್ I R ಮಾಡಿ ನಾಲ್ಕು ಜನರ ಮೇಲೆ ಕೇಸ್ ಮಾಡಿದ್ದಾರೆ. ಆಮೇಲೆ ರಾತ್ರಿ ಯಕ್ಷಗಾನ ನಿಲ್ಲಿಸ್ಲಿಕ್ಕೆ ಇಡೀ ಜನ ಅಲ್ಲಿ ವಿರೋಧ ಮಾಡಿದ್ದು ಕೂಡ ಗೊತ್ತಿದೆ. ಈ ಹಿನ್ನೆಲೆಯಲ್ಲಿ ನಾನು ಹೇಳ್ತಾ ಇರೋದು, ನೀವು ಅದಕ್ಕೆ ಏನ್ ಕಾರಣ ಅಂತ ಕೇಳಿದ್ರೆ ಯಾರೋ ಒಬ್ರು ಕಂಪ್ಲೇಂಟ್ ಕೊಟ್ಟರು ಪೊಲೀಸ್ ಸ್ಟೇಷನ್ಗೆ, ಹೆಂಗ್ ಹತ್ತು ಗಂಟೆ ಮೇಲೆ ಯಕ್ಷಗಾನ ಮಾಡ್ತಾ ಇದಾರೆ ಅಂತ ಹೇಳಿದ್ರು ಅಂತ. ಪಿ ಡಿ ಒ ರಜದಲ್ಲಿದ್ರೆ ಚಲನ್ ಕಟ್ಲಿಕ್ಕೆ ಆಗಿಲ್ಲ. ಈ ರೀತಿಯಾದ ಸಮಸ್ಯೆಗಳಾಗಿದೆ. ಸುಪ್ರೀಂ ಕೋರ್ಟಿನ ಆದೇಶ ಹತ್ತು ಗಂಟೆ ನಂತರ ಮೈಕ್ ಉಪಯೋಗಿಸಬಾರದು ಅನ್ನುವಂತ ಹಿನ್ನೆಲೆಯಲ್ಲಿ ಕಾಲಮಿತಿಯಲ್ಲಿ ಯಕ್ಷಗಾನವನ್ನು ಕೂಡ ಮಾಡುವಂತ ಪ್ರಯತ್ನವನ್ನ ಕಲಾವಿದರು ಮಾಡ್ಕೊಂಡಿದ್ದಾರೆ. ಇದರಿಂದ ಬೇರೆ ಬೇರೆ ರೀತಿಯಾದ ಸಮಸ್ಯೆಗಳಿದೆಯೋ ಬಿಟ್ಟಿದೆಯೋ ಅದು ಆಮೇಲಿನ ಪ್ರಶ್ನೆ. ಈ ಹಿನ್ನೆಲೆಯಲ್ಲಿ ಯಕ್ಷಗಾನಕ್ಕೆ ಒಂದು ವಿಶೇಷವಾದಂತಹ ಆದ್ಯತೆಯನ್ನ ಈ ಸರ್ಕಾರ ಕೊಡಬೇಕು. ಆ ಹಿನ್ನೆಲೆಯಲ್ಲಿ ಅನುಮತಿಯನ್ನ ಸರಳೀಕೃತ ಮಾಡಿ, ಒಂದು ಚಲನ್ ಕಟ್ಲಿಕ್ಕೆ ವಿಶೇಷವಾದಂತಹ ರಿಯಾಯಿತಿಯನ್ನ ಕೊಡಿ. ಅನುಮತಿ ನೀವೇ ನೀವೇನ್ ಹೇಳಿದ್ರಿ, ಬಹಳ ಮುಂಚೆನೆ ಫಿಕ್ಸ್ ಆಗಿರುತ್ತೆ ಅಂತ. ಮುಂಚೆನೆ ಫಿಕ್ಸ್ ಆಗಿರುತ್ತೆ. ಕೆಲವರು ಮನೆಗಳಲ್ಲಿ ಮಾಡ್ತಾರೆ, ಕೆಲವರು ಸಾರ್ವಜನಿಕವಾಗಿ ಮಾಡ್ತಾರೆ. ಇಂತಹ ಸಂದರ್ಭದಲ್ಲಿ ಒಂದು ಪತ್ರ ಕೊಟ್ಟ ತಕ್ಷಣ ಕೊಡುವಂತದ್ದು ಆದ್ರೆ ಒಳ್ಳೇದು. ನೀವು ಚಲನ್ ಕಟ್ಟಿಯ ನಂತರ ಬನ್ನಿ ಇಂದಾಗ ಸಮಸ್ಯೆಗಳಾಗ್ಲಿ ಪ್ರಾರಂಭ ಆಗಿದೆ. ಸೊ ಈ ಹಿನ್ನೆಲೆಯಲ್ಲಿ ಇದಕ್ಕೊಂದು ವಿಶೇಷವಾದಂತಹ ಅನುಮತಿಯನ್ನು ಕೊಟ್ರೆ ಖಂಡಿತ ನಮ್ ಜಿಲ್ಲೆಯ ಜನ, ಈ ಯಕ್ಷಗಾನ ಪ್ರೇಮಿಗಳು, ಈ ಹೊಸ ಪೀಳಿಗೆಯು ಕೂಡ ಯಕ್ಷಗಾನವನ್ನು ಅನುಸರಿಸ್ತಾ ಇದೆ.
ಓಕೆ
ಈ ಹಿನ್ನೆಲೆಯಲ್ಲಿ ಅದಕ್ಕೆ ಒಂದು ವಿಶೇಷವಾದಂತಹ ಅನುಮತಿಯನ್ನ ಕೊಡಬೇಕು ಅಂತ ನಾನು ಸರ್ಕಾರಕ್ಕೆ ಆಗ್ರಹಿಸ್ತೇನೆ.
ಓಕೆ
ಮಾನ್ಯ ಸಭಾಧ್ಯಕ್ಷರೇ, ಸುನೀಲ್ ಕುಮಾರ್ ಅವರ
ನಿಮಿಷ ಒಂದ್ ನಿಮಿಷ ಆಯ್ತು. ನಿಮ್ ಪರವಾಗಿ ಮಾತಾಡಿದ್ದಾರೆ ಅಧ್ಯಕ್ಷರೇ, ಅವ್ರು ಹೇಳತ್ರಲ್ಲಿ ತಪ್ಪೇನಿಲ್ಲ. ಬಟ್ ಅವ್ರ ಗೌರ್ಮೆಂಟ್ ಅಲ್ಲೇನೆ ಹಿಂದೆ ಇದಕ್ಕೊಂದೇನೋ ಒಂದು ಮಾಡಿದ್ದಾರೆ. ಸೊ ಹೋಮ್ ಮಿನಿಸ್ಟರ್ ಹತ್ರನೂ ಮಾತಾಡ್ತೀನಿ, ನಾವು ತರ್ಸಿಸ್ಬಿಟ್ಟು ನಮ್ಗೂ ಎನ್ಕರೇಜ್ ಮಾಡಬೇಕು ಇದನ್ನೋದು ನಮ್ಮ ಆಸೆ. ಇದು ನಮ್ಮ ದೇಶದ ಆಸ್ತಿ, ಇದು ಈ ದೇಶಕ್ಕೆ ಒಂದು ನಮ್ಮ ಯಕ್ಷಗಾನ ಇರ್ಬೋದು, ಬಯಲಾಟ, ರಾತ್ರಿ ಎಲ್ಲ ನಾವಂತೂ ರಾಜಕಾರಣ ಶುರು ಮಾಡ್ಬೇಕಾದ್ರೆ ಐದಾರು ನಾಟಕಕ್ಕೆ ಹೋಯ್ತಿದ್ದು, ಬೆಳಗಿನ ಜಾವ ಐದು ಗಂಟೆಗೆ ಆಗ್ತಿತ್ತು. ಇದನ್ನ ನಾವು ನಿಲ್ಸಕ್ ಆಗುದಿಲ್ಲ. ನಮ್ದ ನಮ್ಮ ಅವ್ರವ್ರ ಧರ್ಮದಲ್ಲಿ ಅದನ್ನ ಬೆಳೆಸ್ಕೊಂಡು ಹೋಗ್ತಾರೆ. ಅದನ್ನ ನಾವು ಯಾರನ್ನು ನಾವು ಮಧ್ಯ ಮಾಡೋಕ್ಕಾಗುದಿಲ್ಲ. Will examine and liberalise. ಏನ್ ಸಹಾಯ ಮಾಡ್ಬೇಕೋ ಮಾಡೋಣ.
ಓಕೆ ಹೇಳಿದ್ರಲ್ಲ ಸೇಮ್ ಅದೇ ಅಲ್ಲ ಪ್ರಶ್ನೆ.
ಮಾನ್ಯ ಸಭಾಧ್ಯಕ್ಷರೇ, ಅಲ್ಲಲ್ಲ, ಅದಕ್ಕೆ ಪೂರಕವಾಗಿ ನಮ್ಮ ತುಳುನಾಡಲ್ಲಿ ಅತಿ ಹೆಚ್ಚು ನೇಮೋತ್ಸವಗಳು ನಾಗಮಂಡಲ ಕೂಡ ಆಗ್ತದೆ.
ಎಲ್ಲ ಎಲ್ಲ ಬಂತ ಅದರಲ್ಲಿ
ಅದರ ಜಾತ್ರೋತ್ಸವ, ಯಾಕೆಂದ್ರೆ ಜಾತ್ರೋತ್ಸವ ಕೂಡ ಹತ್ತು ಗಂಟೆ ನಂತರ ಅದನ್ನು ಮಾಡ್ಲಿಕ್ಕೆ ಅವಕಾಶ ಕೊಡುದು.
ಎಲ್ಲ ನಡೀತಾ.
ಅದರ ಜೊತೆಗೆ ಮಾರಿ ಪೂಜೆ, ಮಾರಿ ಹಬ್ಬ ನಿಮ್ಗೆ ಗೊತ್ತುಂಟು. ಅದಕ್ಕೆ ಭಾವನಾತ್ಮಕವಾದ ಸಂಬಂಧ, ರಕ್ತದ ಆಹಾರ ಕೊಡುವಂತ ಕೋಳಿಯನ್ನು ಕೊಡು ಕೋಳಿ ಅಂಕದಂತ ಸಂದರ್ಭ ಕೂಡ ಉಂಟು. ಅದರಿಂದಾಗಿ ಯಾವುದೇ ಜೂಜುಗಳಿಗೆ ಅವಕಾಶ ಕೊಡದೆ ಈ ಭಾವನಾತ್ಮಕವಾಗಿರುವ ಕೋಳಿ ಅಂಕಗಳು ಕೂಡ ಈ ಹಿಂದೆ ಯಾವ ರೀತಿ ಸರ್ಕಾರ ಅನುಮತಿ ಕೊಡ್ತಿತ್ತಲ್ಲ ಅದೇ ರೀತಿ ಅವಕಾಶವನ್ನು ಕಲ್ಪಿಸಿಕೊಡ್ಬೇಕು. ಯಾಕಂದ್ರೆ ನಮ್ಮ ಎರಡು ಜಿಲ್ಲೆಯಲ್ಲಿ ಮಾತ್ರ ಆಗುದು, ತಮಗೂ ಕೂಡ ಆ ವಿಚಾರ ಗೊತ್ತಿದ್ದ ವಿಚಾರ.
ಈಗ ನಿಮ್ಮಲ್ಲಿ ಸಮಸ್ಯೆ ಇದೆಯಾ? ಅಲ್ಲ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಮಸ್ಯೆ ಇಲ್ಲ, ಅದಕ್ಕೆ ನಿಮ್ಮಲ್ಲಿ ಸಮಸ್ಯೆ ಇದೆಯಾ?
ಆ ನಮ್ಮಲ್ಲಿ ಉಂಟು ಸಮಸ್ಯೆ ಉಂಟು, ಉಡುಪಿ ಜಿಲ್ಲೆಯಲ್ಲಿ ಸಮಸ್ಯೆ ಉಂಟು.
ಉಡು- ಉಡುಪಿ ಜಿಲ್ಲೆಯಲ್ಲಿ ಉಂಟು ಸಮಸ್ಯೆ.
ಆಮೇಲೆ ಮಾತಾಡೋಣ.
ಅಲ್ಲಲ್ಲ, ಇದು ಇಂಪಾರ್ಟೆಂಟ್ ಪಾಯಿಂಟ್ ಹೇಳುವಂಥದ್ದು. ಈಗ ಅಲ್ಲಿ ಧಾರ್ಮಿಕ ಸಂಪ್ರದಾಯ ಪ್ರಕಾರ ಅದು ಕೋಲಿ ಅಂಕ ಅದು ಹಿಂದಿನಿಂದ ಬಂದಿದೆ ಆ ಸಂಬಂಧಪಟ್ಟಾಗೆ. ಕೆಲವೊಂದು ಏನಾಗ್ತದೆ ಈಗ ಅದಕ್ಕೊಂದು ಸಿಸ್ಟಮ್ ಮಾಡದಿದ್ರೆ ಒಂದೊಂದು ಸ್ಟೇಷನ್ ಒಂದೊಂದು ರೀತಿ ಮಾಡ್ತಾ ಇದ್ದಾರೆ. ಜೂಜಿಗೆ ಇದಕ್ಕೆ ಯಾವ್ದು ಅವಕಾಶ ಕೊಡದೆ ಆ ಸಂಪ್ರದಾಯಕ್ಕೆ ಏನಿಂದ ನಡೀತಾ ಬರ್ತಿತ್ತು ಅದಕ್ಕೆ ಬೇಕಾಗುವ ಒಂದು ಸಿಸ್ಟಮ್ ಅನ್ನು ಇದು ಕೂಡ ಮಾಡ್ಬೇಕಾ ಅಂತ ಹೇಳ್ತೀವಿ. ಈಗ ನಮ್ಮ ಜಿಲ್ಲೆಯಲ್ಲಿ ಪ್ರಾಬ್ಲಮ್ ಇಲ್ಲ, ಮತ್ತೆ ಅವರ ಜಿಲ್ಲೆಯಲ್ಲಿ ಪ್ರಾಬ್ಲಮ್ ಇದೆ. ಒಂದೊಂದು ಎಸ್ ಐ ಒಂದೊಂದು ಎಸ್ ಪಿ ಬಂದಾಗ ಒಂದೊಂದು ಕಾನೂನು.
ಸರ್, ಇಲ್ಲಿ ಸರ್ ಮಾನ್ಯ ಅಧ್ಯಕ್ಷರೇ, ಕೋಳಿ ಅಂಕಕ್ಕೆ ಸಂಬಂಧಪಟ್ಟಂತೆ ಮಾನ್ಯ
ಅವರ
ಈಗ ಕೋಲ ಕೋಲ ಎಲ್ಲ ಆಡ್ತಾರಲ್ಲ, ಪಿಕ್ಚರ್ ಅಲ್ಲಿ ಬಂದಿತ್ತಲ್ಲ ಕಾಂತಾರ, ಅದ್ರ ಕತೆ ಏನೋ ಹೋಗಿದೆ.
ಉಪಮುಖ್ಯಮಂತ್ರಿಗಳ ಗಮನ ಸೆಳೆಯೋದು. ಒಂದ್ ನಿಮಿಷ ಒಂದ್ ನಿಮಿಷ ವಿರೋಧ ಪಕ್ಷ ನಾಯಕರೇ ಒಂದ್ ನಿಮಿಷ.
ಅದು ರಾತ್ರಿ ಹೊತ್ತೆ ನಾನು ಹೋಗಿದ್ದೆ ಒಂದ್ಸರಿ.
ಸರ್, ನಮ್ಮಲ್ಲಿ ಹುಣ್ಣಿಮೆ ಅಮಾವಾಸ್ಯೆ ಜಾತ್ರೆಗಳಾದ ನಂತರ ಸಾಂಪ್ರದಾಯಿಕವಾಗಿ ಅದ್ರ ಮಾರನೇ ದಿನ ಕೋಳಿ ಅಂಕಗಳನ್ನು ಮಾಡಬೇಕು ಅಂತ ಬಹಳ ವರ್ಷಗಳಿಂದ ನಡ್ಕೊಂಡ್ ಬರ್ತಾ ಇರುವಂತದ್ದು. ಈಗ ಹೊಸದಾಗಿ ನಮ್ಮ ಜಿಲ್ಲೆನಲ್ಲಿ ಅದಕ್ಕೆ ಅನುಮತಿಯನ್ನು ಕೊಡ್ತಾ ಇಲ್ಲ.
ಹೊಸದಾಗಿ ಅಲ್ಲ, ಹೊಸ ಹೊಸ ಎಸ್ ಪಿ ಬಂದಾಗ ಹೊಸ ಹೊಸ ಕಾನೂನು.
ಆ ಎಸ್ ಬಂದ ಕೊಡ್ತಾ ಇಲ್ಲ. ಎಷ್ಟು ವರ್ಷ ಎಷ್ಟು ವರ್ಷದಿಂದ ನಡ್ಕೊಂಡ್ ಬರ್ತಾ ಇದೆ.
ಒಂದು ಅವ್ರಿಗೆ ಅವ್ರಿಗೆ ಬೇಕಾದಾಗೆ ನಡೆಯುವುದಲ್ಲದೆ ಜಿಲ್ಲೆಗೆ ಬೇಕಾದಾಗೆ ನಡೆಯುವುದಿಲ್ಲ.
ಇಂತಹ ಪರಿಸ್ಥಿತಿಯಲ್ಲಿ ಇದೀವಿ. ಹಾಗಾಗಿ ನೀವು ನಮ್ಮ ಕೋಳಿ ಅಂಕಗಳಿಗೆ ಸಂಬಂಧಪಟ್ಟಂತೆ ಒಂದ್ಸರಿ ಗಮನ ನೋಡಿ, ಅದಕ್ಕೆ ಅನುಮತಿ ಕೊಡಬೇಕು.
ಓಕೆ
ಮತ್ತೆ ಆ ಕೋಳಿ ಅಂಕದ ಆದ ಸತ್ತೋದಂತ ಕೋಳಿ ರುಚಿ ಬಹಳ ಇದೆ. ನೀವು ಒಂದ್ಸರಿ ಬಂದ್ರೆ ನಾನು ತೋರಿಸ್ಕೊಡ್ತೀನಿ ಹೆಂಗಿರುತ್ತೆ ಅಂತ.
ಓಕೆ ಆಯ್ತು, ಈಗ ಇದನ್ನು ಮುಗಿಸಿ ಅಲ್ಲಿ.
ಈ ಕೋಳಿಗಿಂತ ಆ ಕೋಳಿ ರುಚಿ ಜಾಸ್ತಿ. ಮಾನ್ಯ ಅಧ್ಯಕ್ಷರೇ.
ಅಧ್ಯಕ್ಷರೇ, ಮಾನ್ಯ.